ಇವತ್ತು ನಾನು ನಿಮಗೆ ಟೀ ಮಾಡಿ ತೋರಿಸ್ತೇನೆ. ಅಂತ ಅದಕ್ಕೆ ಬಿಸ್ಕೆಟ್ ಆಗಲಿ, ಕಂಡೆನ್ಸ್ ಮಿಲ್ಕ್ ಆಗಲಿ, ಮತ್ತು ಹಾಲಿನ ಹುಡಿ ಎಂತ ಕೂಡ ಹಾಕ್ಲಿಕ್ಕಿಲ್ಲ. ತೆಳು ಹಾಲನ್ನು ತಕೊಂಡು ದಪ್ಪ ಟೀ ಮಾಡಿ ತೋರಿಸ್ತೇನೆ ಇವತ್ತು. ನೋಡಿ, ಒಂದು ಮಣ್ಣಿನ ಪಾತ್ರೆ ಇಡುವ. ನಿಮಗೆ ಬೇರೆ ಪಾತ್ರೆ ಕೂಡ ತಗೊಳ್ಬೋದು, ಸ್ಟೀಲ್ದಾಗಲಿ ಯಾವುದು ಕೂಡ ತಗೊಳ್ಬೋದು. ನೋಡಿ, ಈ ಮಣ್ಣಿನ ಪಾತ್ರೆಗೆ ಒಂದು ಎರಡು ಗ್ಲಾಸ್ ಹಾಲನ್ನು ಹಾಕುವ. ಎರಡು ಗ್ಲಾಸ್ ಹಾಲಿಗೆ ಅರ್ಧ ಗ್ಲಾಸ್ ನೀರು ಹಾಕಿ ರೆಡಿ ಮಾಡಿ ತಂದೆ ನಾನು. ಇದು ಡೈರಿ ಹಾಲು. ನಿಮಗೆ ಇದು ಪ್ಯಾಕೆಟ್ ಹಾಲು ಸಿಕ್ಕಿದ್ರೆ ಒಂದು ಗ್ಲಾಸ್ ಹಾಲಿಗೆ ಒಂದು ಗ್ಲಾಸ್ ನೀರು ಹಾಕಿ, ಅದು ಸ್ವಲ್ಪ ದಪ್ಪ ಇರ್ತದೆ. ಮತ್ತು ಇದು ಡೈರಿ ಹಾಲು ಸ್ವಲ್ಪ ತೆಳು ಇರುವುದು. ಹಾಗೆ ಹಾಲು ಮೊದಲಿಗೆ ಕುದಿ ಬರಲಿ. ಹಾಲು ಕುದಿ ಬಂತು ನೋಡಿ. ಕುದಿ ಇನ್ನು ಕುದಿ ಬಂದು ಐದು ನಿಮಿಷ ಕಡಿಮೆ ಉರಿಯಲ್ಲಿ ಇದು ಕುದಿ ಬರಬೇಕು. ಇನ್ನು ಕೆನೆ ಸಿಕ್ಕಬೇಕು ನೋಡಿ. ನೋಡಿ, ಕೆನೆ ಉಂಟು, ಸ್ವಲ್ಪ ಉಂಟು ಕೆನೆ. ಇನ್ನೊಂದು ಐದು ನಿಮಿಷ ಜಾಸ್ತಿ ಕೆನೆ ಕಟ್ಟಲಿ, ಇದು ಕೆನೆ ಬರ್ತದೆ ಇದರಲ್ಲಿ. ಐದು ನಿಮಿಷ ಆಯಿತು, ಕುದಿ ಬರ್ತಾ ಉಂಟು ನೋಡಿ. ಇಲ್ಲಿ ಕೆನೆ ಗಟ್ಟಿ ಆಯ್ತು ನೋಡಿ, ಹಾಲಿನ ಕೆನೆ ನೋಡಿ. ಕೆನೆ ನಮಗೆ ಮೇಯ್ನಾಗಿ ಬೇಕು ನೋಡಿ. ಇಲ್ಲಿ ಕಾಣ್ತಾ ನಿಮಗೆ ನೋಡಿ, ದಪ್ಪ ದಪ್ಪ ಆಗಿದೆ. ಅದಕ್ಕೆ ನೀವು ಹಾಲನ್ನು ಕುದಿಸುವಾಗ ಕಡಿಮೆ ಉರಿಯಲ್ಲಿ ಇಟ್ಟು ಕುದಿಸಿ, ಯಾಕಂದರೆ ಇಲ್ಲದೆ ಮೇಲೆ ಬರ್ತದೆ, ಅದು ಎಲ್ಲ ಕೆಳಗೆ ಬೀಳ್ತದೆ. ಹಾಲಿನ ಕೆನೆ ಉಂಟು ನೋಡಿ ಇಲ್ಲಿ, ಈ ರೀತಿ ಬರಬೇಕು. ಕೆಲವರು ಚಹಾ ಮಾಡುವಾಗ ಹಾಲಿನ ಕೆನೆಯನ್ನು ಎಲ್ಲ ಬಿಸಾಡ್ತಾರೆ, ಅಂದರೆ ಸೈಡ್ಗೆ ಇಟ್ಟು ಹಾಲನ್ನು ಮಾತ್ರ ಹಾಕ್ತಾರೆ. ಹಾಗೆ ಮಾಡಬೇಡಿ ನೀವು, ಕೆನೆ ಕೂಡ ಒಟ್ಟಿಗೆ ಚಹಾ ಮಾಡಿ ಮಾಡುವಾಗ. ನೋಡಿ, ಕೆನೆ ಕೂಡ ಒಟ್ಟಿಗೆ ಉಂಟು ನೋಡಿ. ಐದು ನಿಮಿಷ ಕುದಿ ಬಂದೆ ಸಾಕಿದ್ದು. ಇದಕ್ಕೀಗ ಚಹಾ ಹುಡಿ ಹಾಕುವ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕಿದ್ರೆ, ಸ್ಟ್ರಾಂಗ್ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಆಯಿತು. ನಾನು ಒಂದೂವರೆ ಚಮಚ ಹಾಕ್ತೇನೆ ಇದರಲ್ಲಿ. ನೋಡಿ, ಈ ಚಮಚದಲ್ಲಿ ಒಂದೂವರೆ ಚಮಚ ಹಾಕಿದ್ದೇನೆ. ಜಾಸ್ತಿ ಬೇಕಿದ್ರೆ ಕೂಡ ಹಾಕ್ಬೋದು, ಸ್ವಲ್ಪ ಕಡಿಮೆ ಕೂಡ ಹಾಕ್ಬೋದು. ಈ ಚಂದ ಮಾಡಿ ಈಗ ಕುದಿ ಬರಲಿ ನೋಡಿ. ಎರಡು ಏಲಕ್ಕಿ ಸಿಪ್ಪೆಯನ್ನು ಹಾಕುವ. ಚಹಾ ಹುಡಿ ಹಾಕಿ ಒಂದು ಒಂದು ನಿಮಿಷ ಕುದಿ ಬಂದರೆ ಸಾಕು. ಸ್ವಲ್ಪ ಹುಡಿ ಬೇಯಬೇಕು ನೋಡಿ. ಚಹಾ ನೋಡಿ ದಪ್ಪ ಉಂಟು ನೋಡಿ. ನೋಡಿ ಇಲ್ಲಿ ಹಾಲಿನ ಕೆನೆ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಚಹಾ ಮಾಡಬೇಕು ಮಾಡುವಾಗ. ಒಂದು ಎರಡು ನಿಮಿಷ ಕುದಿ ಬರಲಿ ಇನ್ನು. ನೋಡಿ, ಚಹಾ ಆಯ್ತು, ಈಗ ರೆಡಿ ಆಯಿತು. ತೆಗೆಯುವ ಈಗ. ಮೊದಲಿಗೆ ಚಹಾವನ್ನು ಸೋಸಿಕೊಳ್ಳುವ. ನಿಮಗೆ ಅನಿಸ್ಬೋದು ಇದಕ್ಕೆ ಸಕ್ಕರೆ ಎಂತ ಹಾಕಲಿಲ್ಲ ಅಂತ. ಇದಕ್ಕೆ ಬೆಲ್ಲ ಹಾಕೋದು ನೋಡಿ. ಒಂದು ಎರಡು ಸಲ ಈ ರೀತಿ ಮಾಡುವ. ಆಚೆ ಈಚೆ ಒಂದು ಎರಡು ಸಲ ಮಾಡಿದರೆ ಸಾಕು.
ನೋಡಿ, ಎರಡು ಗ್ಲಾಸ್ ತಗೊಂಡಿದ್ದೇನೆ. ಅದಕ್ಕೆ ನೋಡಿ ಬೆಲ್ಲ ಹಾಕ್ತೇನೆ. ಒಂದು ಚಮಚ ಹಾಕಿದರೆ ಸಾಕು ಬೆಲ್ಲ. ಮತ್ತು ಸಕ್ಕರೆ ಕೂಡ ನಿಮಗೆ ಬೇಕಿದ್ರೆ ಹಾಕ್ಬೋದು. ಇವತ್ತು ನಾನು ಬೆಲ್ಲದ ಚಹಾ ಮಾಡೋದಲ್ಲ ಹಾಗೆ. ನೋಡಿ, ಇಷ್ಟು ಸಾಕು ಬೆಲ್ಲ. ಮತ್ತು ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಬೋದು. ನೋಡಿ ಎಷ್ಟು ದಪ್ಪ ಉಂಟು ನೋಡಿ ಚಹಾ. ಎರಡು ಗ್ಲಾಸ್ ಚಹಾ ರೆಡಿ ಆಯಿತು ನೋಡಿ, ಬೆಲ್ಲದ ಚಹಾ ಇದು. ನಿಮಗೆ ಬೇಕಿದ್ರೆ ಸಕ್ಕರೆ ಕೂಡ ಹಾಕ್ಬೋದು. ಬೆಲ್ಲದ ಚಹಾ ರೆಡಿ ಆಯ್ತು ನೋಡಿ. ನೀವು ಡೈಲಿ ಚಹಾ ಮಾಡುವಾಗ ಇದು ಹಾಲಿನ ಕೆನೆ ಉಂಟಲ್ಲ, ಅದನ್ನು ಕೂಡ ಹಾಕಿ ಮಾಡಿ. ತೆಳು ಚಹಾ ಇದ್ರೆ ಕೂಡ ದಪ್ಪ ಆಗ್ತದೆ. ಇದೇ ರೀತಿ ನೀವು ಒಮ್ಮೆ ಮಾಡಿ ನೋಡಿ.